ತನಿಷಾ ಸೀಕ್ರೆಟ್ ರೂಮ್ಗೆ ಹೋಗಿರೋದು ಬಹುತೇಕ ಖಚಿತ ಆಗಿದೆ ಸ್ನೇಹಿತರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ಮಧ್ಯರಾತ್ರಿ ಎಲಿಮಿನೇಟ್ ಆದಾಗ ಸಿಕ್ಕಾಪಟ್ಟೆ ನೊಂದ್ಕೊಂಡಿದ್ದು ಕೂಡ ಇದೆ. ನಾನು ಒಳಗಡೆ ಬರಬೇಕಾದ್ರೆ ಒಂದು ರೀತಿ ಅನಾಥರ ಥರ ಬಂದೆ, ಅಸಮರ್ಥಳಾಗಿ ಬಂದೆ. ಈಗ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಸುದೀಪಣ್ಣ ಇಲ್ಲದೆ ನಾನು ಹೋಗ್ತಿದ್ದೇನಲ್ಲ, ನಂಗೆ ಅದು ತುಂಬಾ ಬೇಜಾರಾಗ್ತದೆ, ತುಂಬಾ ಬೇಸರ ಆಗ್ತದೆ. ಈ ಥರ ಹೋಗ್ಬೇಕಾ, ನನ್ನ ಯಾಕೆ ಇಷ್ಟೊಂದು ಕೀಳಾಗಿ ನಡೆಸ್ಕೊಳ್ತಿದ್ದಾರೆ ಬಿಗ್ ಬಾಸ್ ಅಂತ ಹೇಳಿ ಜೋರಾಗಿ ತನಿಷಾ ಬಿಗ್ ಬಾಸ್ನ ಬಳಿ ಹೇಳಿ ಕಿರ್ಚಾಡ್ತಾಳೆ. ಆದರೆ ಬಿಗ್ ಬಾಸ್ ಯಾವುದಕ್ಕೂ ಕೂಡ ರಿಯಾಕ್ಟ್ ಮಾಡೋದಿಲ್ಲ. ಸದ್ಯ ಇದರ ಹಿಂದೆ ಇರೋದು ಒಂದು ಹೊಸ ತಂತ್ರ ಅಂತಲೂ ಹೇಳ್ಬೋದು. ಅದೇನಪ್ಪ ಅಂತೀರಾ, ತನಿಷಾ ಸೀಕ್ರೆಟ್ ರೂಮ್ಗೆ ಹೋಗಿದ್ದಾಳೆ. ಸೀಕ್ರೆಟ್ ರೂಮಲ್ಲಿ ನಮ್ರತ, ಸಂಗೀತ, ಪ್ರತಾಪ್, ವಿನಯ್ ಇವರೆಲ್ಲ ನಮ್ಮ ಸ ತನಿಷಾ ಬಗ್ಗೆ ಈಗ ಏನು ಮಾತಾಡ್ತಾರೆ, ಹೋಗಿದ್ದೆ ಒಳ್ಳೇದಾಯಿತು ಅಂತಾರ, ಹಾಗೆ ಅವಳು ಆಡಿದ ಆಟಗಳ ಬಗ್ಗೆ ಏನೇನೆಲ್ಲ ಮಾತಾಡ್ತಿದ್ದಾರೆ ಎಂಬುದನ್ನು ಹೆಡ್ಫೋನ್ ಮತ್ತು ವಿಡಿಯೋ ಮೂಲಕ ಎಲ್ಲದನ್ನು ಕೂಡ ಕೇಳಿಸ್ಕೊತಿದ್ದಾಳೆ. ಸದ್ಯ ಮತ್ತೆ ರೀ ಎಂಟ್ರಿ ಕೊಡೋ ಸಾಧ್ಯತೆ ಈಗ ಶನಿವಾರ ಕೂಡ ಇದೆ ಅಂತಲೂ ಕೂಡ ಹೇಳಲಾಗ್ತದೆ. ಅಥವಾ ತ ಎಲ್ಲ ಕೇಳಿಸ್ಕೊಂಡಾದ ನಂತರ ಶನಿವಾರ ಅಧಿಕೃತವಾಗಿ ಸುದೀಪ್ ಅವರೇ ಬಂದು ಎಲಿಮಿನೇಟ್ ಮಾಡ್ತಾರಾ ಅಥವಾ ಒಳಗಡೆ ಮತ್ತೆ ಬಿಟ್ಟು ಮತ್ತೊಂದು ಹಂತಕ್ಕೆ ಜಗಳವನ್ನು ತೆಗೆದುಕೊಂಡು ಹೋಗುತ್ತಾ ಬಿಗ್ ಬಾಸ್ ಎಂಬುದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಅಕಸ್ಮಾತ್ ತನಿಷಾ ಹೋಗಿದ್ದೆ ಆದರೆ ಮುಂದಿನ ವಾರ ಬಿಗ್ ಬಾಸ್ ಫಿನಾಲೆ ಬರೋ.